ಎಲ್ಲ ಆತ್ಮೀಯರಿಗೆ ನಮಸ್ಕಾರ. ಆತ್ಮೀಯರೇ, ಇವತ್ತು ಮತ್ತೊಂದು ಹೊಸ ವಿಚಾರವನ್ನ ತಮ್ಮೆಲ್ಲರ ಎಲ್ಲರ ಎದುರಿಗೆ ಪ್ರಸ್ತಾಪಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಆತ್ಮೀಯರೇ, ಈಗ ಅತ್ಯಂತ ಖುಷಿಯಿಂದ ನಾವು ಸಂಭ್ರಮದಿಂದ ಸಡಗರದಿಂದ ಈ ದೀಪಾವಳಿ ಹಬ್ಬವನ್ನ ಆಚರಣೆ ಮಾಡಿದ್ವಿ. ಎಲ್ಲರೂ ಸಾಕಷ್ಟು ಪರ್ಚೇಸ್ಗಳನ್ನ ಮಾಡಿದ್ವಿ, ಖರೀದಿಗಳನ್ನ ಮಾಡಿದ್ವಿ. ಅದೇ ತರ ಭಯ ಭಕ್ತಿಯಿಂದ ದೇವರುಗಳನ್ನ ನಾವು ಪೂಜಿಸಿದ್ವಿ. ಆ ಮಹಾತಾಯಿ ಲಕ್ಷ್ಮಿಯನ್ನ ಕೂಡ ನಾವು ಪೂಜೆ ಮಾಡಿ, ಯಾವ ವ್ಯಾಪಾರಸ್ಥರು ತಮ್ಮ ತಮ್ಮ ಅಂಗಡಿಗಳಲ್ಲಿ ಆ ಲಕ್ಷ್ಮೀ ತಾಯಿಯ ಒಂದು ಆಗಮನಕ್ಕಾಗಿ ಸಾಕಷ್ಟು ಅದ್ಧೂರಿಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನ, ಅಂದ್ರೆ ದೀಪಾವಳಿ ಹಬ್ಬದ ಒಂದು ವಿಶೇಷವಾದಂತ ಕಾರ್ಯಕ್ರಮವನ್ನ ನಾವು ಆಚರಣೆಯನ್ನ ಮಾಡಿದ್ವಿ. ಅದೇ ತರಹ ಮತ್ತೆ ಶಾಲೆಗಳು ಪ್ರಾರಂಭ ಆಗಿವೆ, ಮಕ್ಕಳು ಶಾಲೆಗೆ ಕೂಡ ಹೋಗ್ಬೇಕು. ಹಬ್ಬದ ಗುಂಗಿನಲ್ಲಿ ಮಕ್ಕಳು ಶಾಲೆಯನ್ನ ತಪ್ಪಿಸ್ತಾ ಇರ್ತಾರೆ. ಅವ್ರಿಗೆ ಶಾಲೆ ತಪ್ಪಿಸಿದಂತೆ ಹೇಳಿ ಎಲ್ಲರೂ ಆ ಮಕ್ಕಳನ್ನ ಮತ್ತೆ ಪುನಃ ಶಾಲೆಗೆ ಕಳಿಸುವಂತ ಒಂದು ಆ ಸಾಹಸನೇ ಅನ್ಕೊಳ್ಳಿ ಅದೊಂದು. ಆ ಸಾಹಸವನ್ನ ಮಾಡಿ ನಮ್ಮ ನಮ್ಮ ಮಕ್ಕಳನ್ನ ಶಾಲೆಗೆ ಹೋಗುವಂತೆ ನೋಡ್ಕೊಳ್ಳೋಣ ಅಂತ ಹೇಳ್ತಾ, ಅದೇ ತರ ನೋಡಿ ವಾತಾವರಣದಲ್ಲಿ ಏನೇನೋ ಬದಲಾವಣೆಗಳು ಕಾಣ್ತಾ ಇವೆ. ಯಾಕೆ ಅಂತಂದ್ರೆ ಮಳೆ ಮುಗಿದು ಚಳಿ ಬರ್ಬೇಕಾದ ಸಮಯದಲ್ಲಿ ಇನ್ನೂ ಕೂಡ ಮಳೆ ಆಗ್ತಾ ಇದೆ. ಇದು ಪ್ರಕೃತಿಯ ವಿಕೋಪ. ಆ ಪ್ರಕೃತಿ ಯಾಕೋ ನಮ್ಮ ಮೇಲೆ ಮುನಿದಿದೆ ಅಂತ ಅನಿಸ್ಕೋಬಹುದು. ಇದರಿಂದನೂ ಕೂಡ ನಾವು ಮತ್ತು ನಮ್ಮ ಮಕ್ಕಳು ಜಾಗ್ರತೆಯಿಂದ ಇರಬೇಕು. ಅದ್ರ ಕಡೆ ಕೂಡ ಸ್ವಲ್ಪ ನಾವು ಲಕ್ಷ್ಯ ಕೊಡೋಣ. ಅದೇ ತರ ಪ್ರತಿ ಸಾರಿಯಂತೆ ಈ ಸಾರಿನೂ ಕೂಡ ತಮ್ಮೆಲ್ಲರ ಎದುರಿಗೆ ಒಂದು ಹೊಸ ವಿಚಾರವನ್ನ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಅದು ಏನು ಅಂತಂದ್ರೆ, ಬಂಧುಗಳೇ, ಸಾಕಷ್ಟು ಜನರಿಗೆ ಗೊತ್ತಿಲ್ಲ, ಒಂದು ಪೌರಾಣಿಕವಾದಂತ ಕಥೆ ಉಂಟು. ಅದು ಯಾವುದು ಅಂದ್ರೆ ಕಚ ದೇವಯಾನಿ ಅನ್ನುವಂಥ ಕಥೆ. ಇದು ಬಹಳಷ್ಟು ಜನರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಯಾರಿದು ಕಚ, ಯಾರಿದು ದೇವಯಾನಿ, ಏನಿದ್ರ ಕಥೆ ಅರ್ಥ ಅಂತೇಳಿ ವಿಚಾರ ಮಾಡ್ಕೋತಾ ಹೋದಾಗ, ಆತ್ಮೀಯರೇ, ಕಚ ಅನ್ನುವಂಥ ವ್ಯಕ್ತಿ ಬೃಹಸ್ಪತಿಗಳ ಶಿಷ್ಯ. ಇವನು ಬೃಹಸ್ಪತಿಗಳ ಶಿಷ್ಯ, ಸಕಲ ವಿದ್ಯಾ ಪಾರಂಗತನಾದಂಥ ವ್ಯಕ್ತಿ ಈ ಕಚ. ದೇವಾನು ದೇವತೆಗಳಲ್ಲಿ ಸಕಲ ವಿದ್ಯಾ ಪಾರಂಗತನಾದಂಥ ವ್ಯಕ್ತಿ ಈ ಕಚ ಇರ್ತಾನೆ. ಎಲ್ಲಾ ವಿದ್ಯೆಗಳನ್ನ ಕಲಿತಾನೆ. ಎಲ್ಲ ಋಷಿ ಮುನಿಗಳಲ್ಲಿ ಗೊತ್ತಿರ್ತಕ್ಕಂಥ ವಿದ್ಯೆ ಇವನಿಗೆ ಗೊತ್ತಿರ್ತದೆ. ಎಲ್ಲ ವಿದ್ಯೆಯಲ್ಲಿ ಪಾರಂಗತನಾಗಿ ಮೇಲ್ಗಡೆ ಸ್ವರ್ಗಲೋಕದ ಅಂದ್ರೆ ದೇವಲೋಕದಲ್ಲಿ ಹೋಗಿ ದೇವತೆಗಳ ಜೊತೆ ಕುಳಿತಾಗ ಎಲ್ಲ ವಿದ್ಯೆ ಎಲ್ಲಾ ದೇವತೆಗಳು ಇವನನ್ನು ಕುರಿತು ಕೇಳ್ತಾರೆ, ಅಯ್ಯ, ಎಲ್ಲ ವಿದ್ಯೆಗಳನ್ನ ಕಲ್ತು ಬಂದಿದೀಯಾ, ಆದರೆ ಒಂದೇ ಒಂದು ವಿದ್ಯೆ ಉಳಿದಿದೆ, ಅದನ್ನು ಕೂಡ ನೀನು ಕಲ್ತು ಬರಬೇಕು. ಅಂದ್ರೆ ದೇವತೆಗಳಿಗೆ ಉಳಿಗಾಲ ಇದೆ.
ಅವನಂತಾನೆ ವಿಚಿತ್ರ ಆಗ್ತದ ಅವನಿಗೆ, ನಾನೆಲ್ಲ ಕಲ್ತು ಬಂದಿದ್ದೀನಿ, ಮತ್ತೆ ಯಾವ್ದು ಉಳಿದಿದೆ ಅಂತ. ಇಲ್ಲ, ನೀನು ಕಲಿಬೇಕಾಗಿದ್ದು ಇನ್ನೂ ಒಂದು ವಿದ್ಯೆ ಇದೆ. ಅದು ಯಾವುದು ಅಂತಂದ್ರೆ ಮಹಾ ಮೃತ ಸಂಜೀವಿನಿ ವಿದ್ಯೆ. ನೋಡಿ, ಮೃತ ಸಂಜೀವಿನಿ ವಿದ್ಯೆ ಆ ಕಾಲದಲ್ಲಿ ಎಲ್ಲ ಋಷಿಮುನಿಗಳಿಗೆ ಹೋಲಿಸಿದ್ರೆ ಯಾರಿಗೂ ಆ ವಿದ್ಯೆ ಬಗ್ಗೆ ಗೊತ್ತಿರಂಗಿಲ್ಲ. ಒಬ್ಬರೇ ಒಬ್ಬ ಗುರುವಿಗೆ ಆ ವಿದ್ಯೆ ಗೊತ್ತಿರ್ತದೆ. ಅದು ಯಾರು ಅಂತಂದ್ರೆ ರಾಕ್ಷಸ ಗುರುಗಳಾದಂತ ಶುಕ್ರಾಚಾರ್ಯರ ಹತ್ರ ಮಾತ್ರ ಆ ವಿದ್ಯೆ ಇರ್ತದೆ. ಯಾವುದು? ಮೃತ ಸಂಜೀವಿನಿ ವಿದ್ಯೆ. ಆಗ ಈ ಕಚ ಗಾಬರಿ ಆಗ್ತಾನೆ, ಅಯ್ಯೋ ರಾಕ್ಷಸ ಗುರು ಹತ್ರ ಹೋಗಿ ಆ ವಿದ್ಯೆ ಕಲಿಯೋ ಕಲಿಸಂತಂದ್ರೆ ಅವ್ರೇನ್ ಕಲಿಸ್ತಾರ ನನ್ನ? ಕೊಂದು ಕೊಂದು ಕತ್ತರಿಸಿ ಕತ್ತರಿಸಿ ನಾನು ಬಿಸಾಕ್ತಾರೆ. ಯಾಕಂತಂದ್ರೆ ನೀನು ದೇವತೆ, ಅವರು ರಾಕ್ಷಸರು. ರಾಕ್ಷಸರನ್ನ ದೇವತೆಗಳಿಂದ ಒಬ್ಬ ಮನುಷ್ಯ ಬಂದು ಆ ವಿದ್ಯೆ ಕಲಿತಾನೆ ಅಂತಂದ್ರೆ ಅವರು ನನ್ನ ಸುಮ್ಮನೆ ಬಿಡ್ತಾರ, ಕತ್ತರಿಸಿ ಕತ್ತರಿಸಿ ತುಂಡು ತುಂಡು ಮಾಡಿ ಚೆಲ್ಲಿ ಬಿಡ್ತಾರೆ, ನನ್ನ ಕೈಲಿ ಆಗಲ್ಲ ಅಂತ ಹೇಳ್ತಾನ ಅವನು. ಆಗ ಎಲ್ಲ ದೇವತೆಗಳು ಅವನ ಮನವೊಲಿಸ್ತಾರೆ. ನೋಡು, ನಾವು ದೇವತೆಗಳ ಒಂದು ಅಭಿವೃದ್ಧಿಗಾಗಿ ಅಥವಾ ದೇವತೆಗಳ ಒಂದು ಉಳಿಗಾಲಕ್ಕಾಗಿ ನೀನು ವಿದ್ಯೆ ಕಲೀಲೇಬೇಕು. ಯಾಕಂತಂದ್ರೆ ಶುಕ್ರಾಚಾರ್ಯರು ಏನ್ ಮಾಡ್ತಾರೆ, ದೇವತೆಗಳು ಈ ರಾಕ್ಷಸ ಸಂತಾನ ಯಾಕೆ ನಾಶ ಆಗಂಗಿಲ್ಲ ಅಂತಂದ್ರೆ ದೇವಾನು ದೇವತೆಗಳ ಜೊತೆ ರಾಕ್ಷಸರ ಯುದ್ಧ ಆಗ್ತದೆ. ದೇವತೆಗಳ ರಾಕ್ಷಸರನ್ನೆಲ್ಲ ತುಂಡು ತುಂಡು ಕತ್ತರಿಸಿ ಬಿಸಾಕಿ ಅವ್ರನ್ನೆಲ್ಲ ಕೊಂದು ಬಂದು ಬಿಟ್ಟಿರ್ತಾರೆ. ಇವ್ರು ಬಂದು ಇನ್ನು ದೇವಲೋಕ ಮುಟ್ಟರಂಗಿಲ್ಲ. ಆಗ್ಲೇನೆ ಶುಕ್ರಾಚಾರ್ಯರು ಅವರ ಕಿವಿಗಳಲ್ಲೆಲ್ಲ ಈ ಒಂದು ಮೃತ ಸಂಜೀವಿನಿ ಒಂದು ಮಂತ್ರವನ್ನ ಜಪಿಸಿ ಅವ್ರನ್ನ ಮತ್ತೆ ಎಬ್ಬಿಸ್ತಿರ್ತಾರೆ. ಹೀಗಾದಾಗ ಅವರಿಗೆ ಮರಣ ಎಲ್ಲಿ ಬರ್ತದೆ? ಅದಕ್ಕಾಗಿ ನೀನೇನ್ ಮಾಡು, ಅವ್ರ ಹತ್ರ ಹೋಗಿ ಯಾವುದೇ ತರದಿಂದ ಆಗ್ಲಿ ನೀನು ಆ ವಿದ್ಯೆಯನ್ನ ಕಲ್ತು ಬಾ ಅಂತೇಳಿ ಕಚನಿಗೆ ದೇವಾನು ದೇವತೆಗಳು ಒತ್ತಾಯ ಮಾಡ್ತಾರೆ. ಆಗ ಕಚ ಅನಿವಾರ್ಯ, ಏನ್ ಮಾಡೋದು, ಆಯ್ತು ನನ್ನ ಜೀವನವನ್ನ ಪಣಕ್ಕಿಟ್ಟು ನಾನು ಹೋಗಿ ಈ ವಿದ್ಯೆ ಕಲಿತೀನಿ ಅಂತೇಳಿ ಅವ್ರು ಏನ್ ಮಾಡ್ತಾರೆ, ಶುಕ್ರಾಚಾರ್ಯರ ಹತ್ರ ಬರ್ತಾರೆ. ಶುಕ್ರಾಚಾರ್ಯರ ಹತ್ರ ಬಂದು ಒಕ್ಕಣ್ಣಿನ ಆಚಾರ್ಯರು ಅವರು, ಒಂದೇ ಕಣ್ಣಿರ್ತಕ್ಕಂಥ ಆಚಾರ್ಯರು ಶುಕ್ರಾಚಾರ್ಯರು. ಅವ್ರ ಹತ್ರ ಬಂದು ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಮಾಡಿ, ಗುರುಗಳೇ, ನಾನು ತಮ್ಮಲ್ಲಿ ವಿದ್ಯೆ ಕಲೀಲಿಕ್ಕೆ ಬಂದಿದ್ದೀನಿ, ನನಗೆ ಮೃತ ಸಂಜೀವಿನಿ ವಿದ್ಯೆ ಕಲಿಸ್ಬೇಕು ತಾವು ಅಂತ ಓಪನ್ ಆಗಿ ಹೇಳ್ಬಿಡ್ತಾನೆ. ಆಗ ಅವ್ರಂತಾರೆ, ಅಯ್ಯೋ ಮೃತ ಸಂಜೀವಿನಿ ವಿದ್ಯೆ ಕಲಿಬೇಕಾ ನೀನು, ಅದಕ್ಕಿನ್ನೂ ಬಹಳಷ್ಟು ಸಮಯ ಇದೆ, ನೀನೇನ್ ಮಾಡಿ ನೀನೇನ್ ಮಾಡು, ಮೊದ್ಲು ಬೇರೆ ಬೇರೆ ವಿದ್ಯೆಗಳನ್ನ ಕಲಿ, ನನ್ನ ಆಶ್ರಮದಲ್ಲಿರು, ಬೇರೆ ಬೇರೆ ವಿದ್ಯೆಯನ್ನು ಕಲಿ, ನಂತರ ನೋಡೋಣ ಅಂತ ಹೇಳ್ತಾರೆ. ಆಗ ಹಲವಾರು ವರ್ಷಗಳ ಒಂದು ಅವರಲ್ಲಿ ಕಠಿಣ ಪರಿಶ್ರಮದಿಂದ ಶಿಷ್ಯ ವೃತ್ತಿಯನ್ನ ಮಾಡ್ತಾನೆ ಈ ಕಚ.
ಮಾಡ್ತಾ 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 ಆ ರಾಕ್ಷಸರಲ್ಲಿ ಇವನು ಒಂದಾಗ್ತಾನೆ, ಯಾರು ಸಂಶಯ ಬಾರದ ಹಾಗೆ ಇವನು ಆ ಗುರುಗಳಲ್ಲಿ ವಿದ್ಯೆಯನ್ನ ಕಲಿ ಕಲಿತಾ ಇರ್ತಾನೆ. ಕಲಿತಾ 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 ಇದ್ದಾಗ ಇಲ್ಲಿ ಸ್ಟಾರ್ಟ್ ಆಯ್ತು. ಏನು ಅಂದ್ರೆ, ಆ ಶುಕ್ರಾಚಾರ್ಯರಿಗೆ ಒಬ್ಬ ಮಗಳು ಇರ್ತಾಳೆ, ದೇವಯಾನಿ ಅಂತೇಳಿ. ಆ ದೇವಯಾನಿ ಏನ್ ಮಾಡ್ತಾಳೆ, ಇವನ ಒಳ್ಳೆ ಗುಣಗಳು, ಇವನ ಅಂದ ಚಂದ ನೋಡಿ ಮನಸ್ಸೋತು ಇವನನ್ನ ಲವ್ ಮಾಡಕ್ ಸ್ಟಾರ್ಟ್ ಮಾಡ್ತಾಳೆ, ಪ್ರೀತಿಸೋಕೆ ಪ್ರಾರಂಭ ಮಾಡ್ತಾಳೆ. ಆಗ ಕಚ ಹೇಳ್ತಾನೆ, ನೋಡು ಬೇಡ, ನೀನು ನನ್ನ ಗುರುವಿನ ಮಗಳು, ಗುರುವಿನ ಮಗಳಿದ್ದಾಗ ನೀನು ಕೂಡ ನನಗೆ ತಂಗಿಯ ಸಮಾನ, ನೀನು ಯಾವುದೇ ಕಾರಣಕ್ಕೂ ನಾನು ನಿನ್ನ ಬೇರೆ ದೃಷ್ಟಿಯಿಂದ ನೋಡ್ತಾ ಇಲ್ಲ, ಅದಕ್ಕಾಗಿ ದಯವಿಟ್ಟು ನನ್ನ ಮೇಲೆ ನೀನು ಆ ತರದ ಒಂದು ಮನಸ್ಸು ಮಾಡಬೇಡ ಅಂತ ಸಾಕಷ್ಟು ತಿಳಿಸಿ ಹೇಳ್ತಾನೆ. ತಿಳಿಸಿ ಹೇಳಿದ್ರು ಸಹಿತ ಅವಳು ಏನ್ ಮಾಡ್ತಾಳೆ, ದೇವಯಾನಿ ಇವನನ್ನ ಅತಿಯಾಗಿ ಪ್ರೀತಿಸ್ತಾ ಇರ್ತಾಳೆ. ಇವನಿಗೆ ಹೇಳ್ತಾಳೆ, ನೀನು ಅದನ್ನ ತಗೊಂಬ ಇದನ್ನ ತಗೊಂಬ ಅಂತ, ಹೂ ತಗೊಂಬ ಅಂತ ಹೇಳ್ತಾಳೆ, ನಾನು ಕಿವಿಯಲ್ಲಿ ಮುಡಿಸು ಅಂತ ಹೇಳ್ತಾಳೆ. ಆಗ ಇವನ್ನೆಲ್ಲ ಅದನ್ನ ವಿರೋಧ ಮಾಡ್ತಾ ಮಾಡ್ತಾ ಹೋಗ್ತಿರ್ತಾನೆ. ಆಗ ಅವಳು ಸಿಟ್ಟಿಗೆ ಬಂದು ಆ ಕೋಪಗೊಂಡು ಒಂದ್ಸಾರಿ ರಾಕ್ಷಸ ಹೇಳ್ತಾಳೆ, ಇಲ್ಲ ಅವನು ನನ್ನ ಮಾತು ಕೇಳ್ತಾ ಇಲ್ಲ, ಅವನನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ಬಂದ್ಬಿಡಿ ಅಂತ ಸಿಟ್ಟಲ್ಲಿ ಹೇಳ್ತಾಳೆ. ಇಷ್ಟೇ ಬೇಕಾಗಿರ್ತದೆ ರಾಕ್ಷಸರಿಗೆ. ಅವ್ರೇನ್ ಮಾಡ್ಬಿಡ್ತಾರೆ, ಅವನ್ನ ಕಾಡಿನಲ್ಲಿ ಕರ್ಕೊಂಡು ಹೋಗಿ ತುಂಡು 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 ಮಾಡಿ ಕತ್ತರಿಸಿ ಬಿಸಾಕಿ ಬಂದ್ಬಿಡ್ತಾರೆ. ಆಗ ಸಾಯಂಕಾಲ ಆಯ್ತು, ಇನ್ನೂ ಬರ್ಲಿಲ್ಲ ಕಚ. ಆಗ ದೇವಯಾನಿ ಅತಿ ಪ್ರೀತಿಯಿಂದ ತಂದೆ ಹತ್ರ ಹೋಗಿ ಹೇಳ್ತಾಳೆ, ಇಲ್ಲ ಇನ್ನೂ ಆ ಕಚ ಬರ್ಲಿಲ್ಲ, ಯಾಕೆ ನೋಡು ನೋಡು ಅಂತ. ಅವರು ತಮ್ಮ ತಪಸ್ಸಿನ ಪ್ರಭಾವದಿಂದ ನೋಡ್ತಾರೆ, ಅಯ್ಯೋ ಇಲ್ಲ ಇನ್ ಬರಂಗಿಲ್ಲವ, ಯಾಕಂದ್ರೆ ನಮ್ಮ ರಾಕ್ಷಸರು ಅವನ ತುಂಡು ತುಂಡಾಗಿ ಕತ್ತರಿಸಿ ಬಿಸಾಕಿದ್ದಾರೆ, ಅದಕ್ಕೆ ಅವನು ಇನ್ನೂ ಬರೋದಿಲ್ಲ, ಅವನು ಮರೆತು ಬಿಡು ಅಂತ. ಇಲ್ಲ, ನಾನು ಅವನು ಪ್ರೀತಿಸ್ತಾ ಇದ್ದೀನಿ, ಅವ ನನಗೆ ಬೇಕೇ ಬೇಕು, ನಿನ್ನ ಮೃತ ಸಂಜೀವಿನಿ ವಿದ್ಯೆಯನ್ನು ಪ್ರಯೋಗ ಮಾಡಿ ಅವನನ್ನು ಬದುಕಿಸು ಅಂತ ಹೇಳ್ತಾರೆ. ಮಗಳ ಒತ್ತಾಯಕ್ಕೆ ಅವರು ಆಯಿತು ಅಂತ ಹೇಳಿ ಅವನ ಒಂದು ಆ ಸಂಜೀವಿನಿ ಮಂತ್ರವನ್ನ ಜಪಿಸಿ ಅವನ್ನ ಮತ್ತೆ ಆ ಬದುಕಿಸ್ತಾರೆ. ಅವನು ಮತ್ತೆ ಬರ್ತಾನೆ. ಆ, ಅದು ರಾಕ್ಷಸರೆಲ್ಲರೂ ಅಂತಾರೆ, ಮತ್ತೆ ಬಂದಲ್ಲ ಇವನು, ಇವನು ಏನ್ ಮಾಡ್ಬೇಕು ಅಂತೇಳಿ. ಸ್ವಲ್ಪ ದಿನ ಹೋಗ್ತದೆ. ಸ್ವಲ್ಪ ದಿನ ಹೋದ್ಮೇಲೆ ಮತ್ತೆ ಇವನ್ನ ಏನ್ ಮಾಡ್ತಾರೆ, ಈ ಸರಿ ಬೇರೆ ಪ್ಲಾನ್ ಮಾಡೋಣ ಅಂತ ಅವನ್ನ ತುಂಡು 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 ಕತ್ತರಿಸಿ ಅವನ ನೀರಲ್ಲಿ ಬಿಸಾಕ್ ಬಂದ್ಬಿಡ್ತಾರೆ. ಆಗ ಮತ್ತೆ ದೇವಯಾನಿ ಗಂಟು ಬೀಳ್ತಾಳೆ, ಇಲ್ಲ ನೀನು ಅವ್ನ್ ಬದುಕಿಸ್ಲೇಬೇಕು, ಅವ ನನಗ್ ಬೇಕೇ ಬೇಕು ಅಂತ. ಮತ್ತೆ ಇವರು ಒಂದು ತಪಸ್ಸು ಮಾಡ್ತಾರೆ, ಆ ಮಂತ್ರ ಸಂಜೀವಿನಿ ಮಂತ್ರ ಉಚ್ಚಾರ ಮಾಡ್ತಾರೆ. ಆಗ ಎಲ್ಲ ತುಂಡುಗಳು ಒಟ್ಟಾಗಿ ಮತ್ತೆ ಕಚ ಬರ್ತಾನೆ. ಈಗ ಚಿಂತೆ ಆಗ್ಬಿಡ್ತದೆ, ಚಿ ಏನ್ ಮಾಡೋದು, ಇದನ್ನ ಇವ್ರನ್ನ ಪಾರ್ ಮಾಡ್ಬೇಕು, ಇವನಿಗೆ ಬಿಡಿಸ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತೇಳಿ. ಅಷ್ಟ್ರಲ್ಲೇ ರಾಕ್ಷಸರು ಕೂಡ ಇಲ್ಲ, ಇವನಿಗೆ ಇನ್ನೊಮ್ಮೆ ಹೊಳೆ ಬರ್ಲಾರ್ದಂಗ್ ಮಾಡ್ಬೇಕು, ಮಾಡೋಣ ಪ್ಲಾನ್ ಅಂತೇಳಿ ಅವ್ನ್ ಏನ್ ಮಾಡ್ತಾರೆ, ತುಂಡು ತುಂಡಾಗಿ ಕತ್ತರಿಸಿ ಅವನ್ನ ಸುಟ್ಟು ಬಿಡ್ತಾರೆ, ಬೂದಿ ಮಾಡ್ತಾರೆ. ಈ ಈ ಕಡೆ ಶುಕ್ರಾಚಾರ್ಯರಿಗೆ ಒಂದು ಆ, ಹವ್ಯಾಸ ಇರ್ತದೆ. ಏನ್ ಹವ್ಯಾಸ ಅಂತಂದ್ರೆ ಮದಿರೆ ಕುಡಿಯೋದು. ಎಲ್ಲ ಕೆಲಸ ಮುಗಿದ ನಂತರ ಮಲಗುವ ಸಮಯದಲ್ಲಿ ಅವರು ಮದಿರೆಯನ್ನ ಸೇವನೆ ಮಾಡಿ ಮಲಗ್ತಿರ್ತಾರೆ. ಇದನ್ನೇ ಚಾನ್ಸ್ ಅನ್ಕೊಂಡು ಎಲ್ಲ ರಾಕ್ಷಸರು ಏನ್ ಮಾಡ್ತಾರೆ, ಆ ಬೂದಿಯನ್ನ ಗುರುಗಳು ಕುಡಿಯುವ ಮದಿರೆಯಲ್ಲಿ ಆ ಮಿಶ್ರಣ ಮಾಡಿ ಅವ್ರಿಗೆ ಕುಡಿಸ್ಬಿಡ್ತಾರೆ.
ಆಗ ಮತ್ತೆ ಇವಳು ದೇವಯಾನಿ ತಂದೆಗೆ ಎಬ್ಬಿಸ್ತಾಳ ರಾತ್ರಿ ಬಂದು, ದೇವ ಇಲ್ಲ ಮತ್ತೆ ಕಚ ಬರ್ಲಿಲ್ಲ, ಏನಾಯ್ತೋ ಏನೋ ನೋಡು ನೋಡು. ಮತ್ತೆ ಅವರು ದಿವ್ಯ ದೃಷ್ಟಿಯಿಂದ ನೋಡ್ತಾರೆ. ಆಗ ಹೇಳ್ತಾರೆ, ಇಲ್ಲ ಈ ಸರಿ ಬರೋದಿಲ್ಲ, ಯಾಕಂತಂದ್ರೆ ನಿನ್ನ ಕಚ ನನ್ನ ಹೊಟ್ಟೆಯಲ್ಲಿದ್ದಾನೆ, ಅವನು ಅವನನ್ನ ಏನ್ ಮಾಡಿದ್ರು ಬದುಕಿಸೋಕ್ ಆಗಲ್ಲ, ಇನ್ನು ಅವನು ಬರಂಗಿಲ್ಲ ಅಂತ ಹೇಳ್ತಾರೆ. ಆ ಹೇಳ್ತಾರೆ, ಇಲ್ಲ ಇಲ್ಲ ನನಗ್ ಗೊತ್ತಿಲ್ಲ, ಅವನ್ ಬರ್ಲೇಬೇಕಂತ. ಎಷ್ಟು ರಂಪ ಮಾಡ್ತಾಳೆ, ಎಷ್ಟು ಏನ್ ಮಾಡ್ತಾಳೆ. ಅವಾಗ ಹೇಳ್ತಾನೆ, ನೋಡು ಅವನು ಹೊರಗೆ ಬರ್ಬೇಕಾದ್ರೆ ನಾನು ಸಾಯ್ಬೇಕಾಗ್ತದೆ, ಯಾಕಂತಂದ್ರೆ ನನ್ನ ಹೊಟ್ಟೆಯಲ್ಲಿ ಅವನು ಇರ್ತಾನೆ, ನಾನ್ ಮಂತ್ರ ಅಂದ ತಕ್ಷಣ ನನ್ನ ಹೊಟ್ಟೆ ಹರಿದೆ ಅವನು ಹೊರಗೆ ಬರ್ತಾನೆ, ಸಾಧ್ಯ ಇಲ್ಲ ಅಂತ. ನೀನ್ ಸತ್ರೆ ಸಾಯ ಆದ್ರೆ ಅವ ನನಗ್ ಬೇಕು ಅಂತ ಹೇಳ್ತಾಳೆ ಅವಳು. ಆಯ್ತು, ಇನ್ನೇನ್ ಮಾಡೋದು, ಮಗಳ ವ್ಯಾಮೋಹಕ್ಕೆ ಅವನು ಹೇಳ್ತಾನೆ, ಕಚ ನಾನು ನಿನಗೆ ಬೇಕಾದಂತ ಒಂದು ಮಂತ್ರವನ್ನ ಕಲಿಸ್ಕೊಡ್ತೀನಿ, ನಾನು ಈ ಮಂತ್ರ ಹೇಳಿದ ತಕ್ಷಣ ನೀನು ಬದುಕಿ ಹೊರಗಡೆ ಬರ್ತೀಯ, ಆಗ ನನ್ನ ಹೊಟ್ಟೆ ಹರಿದು ಹೊರಗೆ ಬರ್ತೀಯ, ಹೊರಗೆ ಬಂದ ಮೇಲೆ ನೀನು ಮತ್ತೆ ಈ ಮಂತ್ರವನ್ನ ನನ್ನ ಮೇಲೆ ಪ್ರಯೋಗ ಮಾಡು, ಆಗ ನಾನು ಕೂಡ ಬದುಕುವೆ, ನೀನು ಕೂಡ ಬದುಕುವೆ ಅಂತ ಹೇಳ್ತಾರೆ ಶುಕ್ರಾಚಾರ್ಯರು ಕಚನಿಗೆ. ಅದೇ ಪ್ರಕಾರ ಅವ್ರೇನ್ ಮಾಡ್ತಾರೆ, ಆ ಮಂತ್ರವನ್ನು ಪ್ರಯೋಗ ಮಾಡ್ತಾರೆ. ಆಗ ಅವನು ಕಚ ಹೊಟ್ಟೆಯಲ್ಲಿ ಇರ್ತಕ್ಕಂಥವನು ಹೊಟ್ಟೆ ಅವರ ಹೊಟ್ಟೆಯನ್ನ ಹರಿದು ಹೊರಗೆ ಬರ್ತಾನೆ. ಹೊರಗೆ ಬಂದಾದ್ಮೇಲೆ ಮತ್ತೆ ಗುರುಗಳನ್ನ ಬದುಕಿಸೋಕೆ ಅವನು ಆ ಗುರುಗಳ ಮೇಲೆ ಆ ಮಂತ್ರವನ್ನ ಪ್ರಯೋಗ ಮಾಡಿ ಆ ಗುರುಗಳನ್ನು ಕೂಡ ಬದುಕಿಸ್ತಾನೆ. ನೋಡಿ, ಇದು ಗುರು ಶಿಷ್ಯರ ಸಂಬಂಧ. ಕಟ್ಟ ಕಡೆಗೆ ಏನಾಗ್ತದೆ, ಇಲ್ಲ ಗುರುಗಳೇ ನಾನು ದೇವತೆಗಳಿಂದ ಬಂದವನು, ಆ, ದಯವಿಟ್ಟು ನಾನು ನನ್ನ ಲೋಕಕ್ಕೆ ಹೋಗ್ಬಿಡ್ತೀನಿ, ಇಲ್ಲಿ ಬೇಡ, ನಿನ್ನ ಮಗಳಿಂದ ನಂಗೆ ತೊಂದರೆ ಆಗ್ತಾ ಇದೆ, ನಾನು ಹೋಗ್ತೀನಿ ಅಂತ ಅವನು ತಯಾರಾಗಿ ಹೊರಟಿದ್ದಾನೆ. ಆಗ ನಡು ನಟ್ಟ ನಡುಬರಕ್ಕೆ ಆ ದೇವಯಾನಿ ನಿಂತು ನನ್ನ ಮದುವೆಯಾಗಿ ಹೋಗು ಅಂತ ಹೇಳ್ತಾಳೆ. ಇಲ್ಲ ಇಲ್ಲ, ನಾನು ನಿನ್ನ ತಂದೆಯ ಹೊಟ್ಟೆಯಿಂದ ಹೊರಗೆ ಬಂದಿದ್ದೀನಿ, ಈಗಂತೂ ನಾನು ನೀನು ಅಕ್ಕ ತಮ್ಮ ಸಂಬಂಧ ಆಗ್ಬೇಕು, ಆ ಕಾರಣದಿಂದ ನಾನು ನಿನ್ನನ್ನು ಮದುವೆ ಆಗಕ್ಕೆ ಸಾಧ್ಯ ಇಲ್ಲ ಅಂದಾಗ ರೋಷಗೊಂಡಂತ ದೇವಯಾನಿ ಆ ಈ ಒಂದು ಕಚನಿಗೆ ಶಾಪ ಕೊಡ್ತಾಳೆ, ಈ ವಿದ್ಯೆ ನಿಂದು ಮರೆತು ಹೋಗ್ಲಿ ಅಂತ ಹೇಳಿ. ಆಗ ಅವನು ಕಚ ಕೂಡ ದೇವಯಾನಿಗೆ ಒಂದು ಶಾಪ ಕೊಡ್ತಾನೆ. ಏನಂದ್ರೆ, ನೀನು ಗುರುಪುತ್ರಿ ಆದ್ರೂ ಸಹಿತ, ಒಬ್ಬ ಬ್ರಾಹ್ಮಣ ಕನ್ಯೆ ಆದ್ರೂ ಸಹಿತ ನೀನು ಈ ತರದ ಒಂದು ಆ ಶಾಪವನ್ನು ಕೊಟ್ಟಿದ್ದೀಯ, ಅದಕ್ಕೆ ನಾನು ಕೂಡ ನಿನಗೆ ಶಾಪ ಕೊಡ್ತೀನಿ. ನೀನು ಬ್ರಾಹ್ಮಣ ಕನ್ಯೆ ಆದ್ರೂ ಸಹಿತ ನೀನು ಒಬ್ಬ ಭೋಗಿಯ ವಿಲಾಸಿಯಾದಂತ ಒಬ್ಬ ರಾಜನನ್ನು ಮದುವೆಯಾಗು, ನಿನಗೆ ನೂರಾರು ಮಡದಿಯರ ನಡುವರೆಗೆ ನೀನು ನಿನಗೂ ಒಂದು ಸ್ಥಾನ ಸಿಗ್ಲಿ ಅಂತ ಹೇಳಿ ಆ ಒಂದು ಕಚ ದೇವಯಾನಿಗೆ ಶಾಪ ಕೊಟ್ಟು ಮುಂದೆ ಅವನು ದೇವಲೋಕಕ್ಕೆ ಬರ್ತಾನಂತೆ. ಇದು ಕಚ ಮತ್ತು ದೇವಯಾನಿಯರ ಒಂದು ಕಥೆ. ಇದು ಎಷ್ಟು ಮಂದಿಗೆ ಗೊತ್ತಿತ್ತೋ ಗೊತ್ತಿಲ್ಲ, ನಾನು ನನ್ನ ಒಂದು ಅಧ್ಯಯನದಲ್ಲಿ ಇದು ಬಂತು. ಅದು ತಮ್ಮೆಲ್ಲರಿಗೂ ಈ ವಿಚಾರ ತಿಳಿಸೋಣ ಮತ್ತು ಈ ಮೃತ ಸಂಜೀವಿನಿ ವಿದ್ಯೆಯ ಒಂದು ಮಹತ್ವ ಏನು ಅನ್ನೋದನ್ನ ತಿಳಿಸೋಕ್ಕೋಸ್ಕರ ಈ ಈ ಸಂದರ್ಭದಲ್ಲಿ ತಮ್ಮೆಲ್ಲರೆದುರಿಗೆ ಈ ವಿಷಯವನ್ನು ಪ್ರಸ್ತಾಪ ಮಾಡಿದ್ದೀನಿ. ಇದು ನಿಮ್ಗೆ ಒಳ್ಳೇದನ್ಸಿತ್ತು ಅಂತಂದ್ರೆ ಇದನ್ನ ನೀವು ನಿಮ್ಮ ಮುಂದಿನ ಪೀಳಿಗೆಗೆ ಹೇಳ್ರಿ ಅಂತ ಹೇಳಿ ಹೇಳ್ತಾ ಒಂದು ಲೈಕು, ಶೇರು, ಸಬ್ಸ್ಕ್ರೈಬು ಕೊಡಿ ಅಂತ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.